ಇಂತ ಸುಳಿ ಮಕ್ಕಳ ಮುಂದ ಯಾವತ್ತ ನಾನು ಸರದಿಲ್ಲ ಹಿಂದ, ಸಿಂಗಲ್ ಆಗಿ ಮೆರಿತಣದುಂದ. ಬಿದ್ದೈತಿ ಜಿದ್ದಕ ಜಿದ್ದ, ನಡಿಯಾಲಿ ಯುದ್ಧಕ ಯುದ್ಧ, ಹೋಗಲಿ ಎಣ ಎಲ್ಲ ನಡೆದ. ಮೊಳೆ ಇರ್ತಾವ್ರ ಬಲಕ, ರಬ್ಬಲ್ ಇರ್ತೈತಿ ಮೆಟ್ಟಿನ ತಳಕ, ನೀವು ನನ್ನ ಪಾದದ ತಳಕ. ಹುಟ್ಟಿ ಬಂದನ ಮರ್ತಕ ನಿಮ್ಮಂತ ಬೋಗೋಣ ಹೆದರ್ಸಾಕ.
ಹಲೋ ಹಾಯ್ ಫ್ರೆಂಡ್ಸ್, ಪ್ರಿವಿನಲ್ಲಿ ವಿಡಿಯೋ ನೋಡಿದಿರಲ್ಲ. ಸೊ ವಿಡಿಯೋ ಬಂದುಬಿಟ್ಟು ನನಗೆ ಇನ್ಸ್ಟಾಗ್ರಾಮ್ I ಡಿಯಲ್ಲಿ ಸೆಂಡ್ ಮಾಡಿದರು, ಅಣ್ಣ ಈ ಒಂದು ತಿಂಡಿ ಸಾಂಗಿಗೆ ಬಾಳುವಣ್ಣನ ಫೋಟೋ ಹಾಕ್ಕೊಂಡು ಎಡಿಟ್ ಮಾಡಿ ಅಂತೇಳಿ. ಸೊ ಫ್ರೆಂಡ್ಸ್, ಆದಷ್ಟು ನಾನು ಮಾಡಿದ್ದೀನಿ. ನಿಮಗೆ ಇಷ್ಟವಾದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಫ್ರೆಂಡ್ಸ್, ಹಾಗೆ ನೀವು ಇದೇ ಥರ ನಿಮ್ಮ ಫೋಟೋ ಹಾಕ್ಕೊಂಡು ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ನಾನು ಈ ಒಂದು ವಿಡಿಯೋದಲ್ಲಿ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನೀವು ಯಾವ ಥರ ಎಡಿಟಿಂಗ್ ಆಗಬೇಕು, ಫೋಟೋ ಯಾವ ಥರ ರೀಪ್ಲೇಸ್ ಮಾಡ್ಕೊಳ್ಬೇಕು, ಫೋಟೋ ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಬೇಕು ಅಂತಲೂ ನಾನು ಹೇಳಿದ್ದೀನಿ. ನೀವು ದಯವಿಟ್ಟು ವೀಡಿಯೋನ ಸ್ಕಿಪ್ ಮಾಡದೆ ಎಂಡುವರೆಗೆ ನೋಡಿ, ಹಾಗೆ ನಮ್ಮ ಥರನೂ ನೀವು ನೀವು ಎಡಿಟ್ ಮಾಡೋದನ್ನು ಕಲ್ಕೊಳ್ಳಿ. ಸೊ ಫ್ರೆಂಡ್ಸ್, ಇವಾಗ ಮೊದಲನೇದಾಗಿ ಈ ಒಂದು ವೀಡಿಯೋನ ಅಲೈಟ್ ಮೋಷನ್ ಆ್ಯಪ್ಸಲ್ಲಿ ಮಾಡಿದ್ದು ನಾನು. ಸೊ ಅದೇ ಒಂದು ಆ್ಯಪ್ಸಲ್ಲಿ ನಾನು ಇವಾಗ ಓಪನ್ ಮಾಡ್ತೀನಿ ನೋಡಿ. ಇವಾಗ ಅಲೈಟ್ ಮೋಷನ್ ಓಪನ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಕಾಣಿಸ್ತಲ್ಲ, ಈ ಥರ ಓಪನ್ ಆದ ತಕ್ಷಣ ಇಲ್ಲಿ ಪ್ರಾಜೆಕ್ಟ್ಸ್ ಅಂತ ಕಾಣುತ್ತೆ, ಇದ್ರ ಮೇಲೆ ಓಕೆ ಮಾಡ್ಕೊಳ್ಳಿ. ಸೊ ನೀವು ಯಾವುದೇ ಥರ ವೀಡಿಯೋ ಮಾಡಿದರೆ ನಿಮಗೆ ಪ್ರಾಜೆಕ್ಟ್ಸ್ ಇಲ್ಲೇ ಇರುತ್ತೆ. ಇಲ್ಲಿ ನೋಡಿ, ಒಂದು ಸಲ ನೀವು ಎಲ್ಲ ಸಾಂಗ್ನು ಫೋಟೋನು ಎಲ್ಲ ರೀಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲಿ ಕಾಣಿಸ್ತಲ್ಲ ಬಾಳವಣ್ಣನ ಫೋಟೋ, ಈ ಥರ ಬಾಳವಣ್ಣನ ಫೋಟೋ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಕಲರ್ ಮತ್ತು ಫಿಲ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಸ್ಟಾರ್ ಥರ ಕಾಣಿಸ್ತಲ್ಲ, ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮಗೆ ಬೇಕಾಗಿರೋ ಫೋಟೋ ನೀವು ಆ್ಯಡ್ ಮಾಡ್ಕೊಳ್ಬೇಕು. ಇವಾಗ ನಾನು ಬಾಳವಣ್ಣನ ಫೋಟೋನ ಆ್ಯಡ್ ಮಾಡ್ಕೊತೀನಿ ನೋಡಿ. ಸೊ ಈ ಥರ ನಿಮಗೆ ಇಲ್ಲಿ ಎಫೆಕ್ಟನ್ನು ಹಾಕಿರ್ತಾನೆ. ನಿಮಗೆ ಎಫೆಕ್ಟು ಅಥವಾ ಚೆನ್ನಾಗಿ ಕಾಣಲ್ಲ ಅಂದರೆ ಇಲ್ಲಿ ಕಾಣಿಸ್ತಲ್ಲ challenge ramp R G B ಅಂತ ಇದ್ರ ಮೇಲೆ ಆಪ್ ಬಂದು ಬಂದ್ಕೊಡಿ. ಇವಾಗ ಈ ಥರ ಇರುತ್ತೆ. ನಿಮಗೆ ಇದು ಚೆನ್ನಾಗಿ ಅನಿಸಿತ್ತು ಅಂದರೆ ಇದನ್ನು ಆನ್ ಮಾಡ್ಕೊಳ್ಳಿ. ಈ ಥರ ಇರುತ್ತೆ. ಎಲ್ಲವೂ ನಾನು ಅದೇ ಹಾಕಿರೋದು. ಇದ್ರ ಮೇಲೆ ಇದನ್ನು ಅಷ್ಟೇ ಇದೇ ಥರ ರೀಪ್ಲೇಸ್ ಮಾಡ್ಕೊಳಂತ ಹೋಗಿ. ಸೊ ಇದು ನಿಮಗೆ ಕರೆಕ್ಟ್ ಆಗಿಲ್ಲಪ್ಪ ಅಂತ ಇಲ್ಲಿ ಕಾಣಿಸ್ತಲ್ಲ channel ramp R G B ಅಂತ ಇದ್ರ ಬಂದ್ ಮಾಡ್ಕೊಳ್ಳಿ. ಈ ಥರ ಕಾಣಿಸುತ್ತೆ. ಮತ್ತು ಆನ್ ಮಾಡಿದ್ರೆ ಇದೇ ಥರ ಇರುತ್ತೆ. ಸೊ ಇಲ್ಲಿ ಕೂಡ ಅಷ್ಟೇ, ಇದು ಬ್ಲಾಕ್ ಇದೆ ಫೋಟೋ, ನೀವು ಯಾವ ಬೇಕಾದರೂ ಫೋಟೋ ಹಾಕ್ಕೊಳ್ಬೋದು. ಸ್ವಲ್ಪ ಕೆಳಗೆ ತಂದ್ಕೊಳ್ಳಿ. ಈ ಥರ ಬಂದಲ್ಲಿ ನೀವು ಸ್ವಲ್ಪ ಈ ಥರ ಅಂದ್ಕೊಂಡು ಸ್ವಲ್ಪ ಕೆಳಗೆ ತೊಗೊಂಡು ಬಂದರೆ ಕರೆ ಕ್ಲಿಯರಾಗಿ ನಿಮಗೆ ಕಾಣಿಸುತ್ತೆ. ಇದೇ ಥರ ಎಲ್ಲನೂ ರೀಪ್ಲೇಸ್ ಮಾಡ್ಕೊಂತ ಹೋಗಿ.
ಫ್ರೆಂಡ್ಸ್, ಇನ್ನೂ ಮುಂದೆ ಇದ್ದಾವೆ, ಇನ್ನೂ ರೀಪ್ಲೇಸ್ ಮಾಡ್ಕೊಂಡು ಹೋಗಿ. ಇವಾಗ ನಾನು ಒಂದು ಸಲ ಪ್ಲೇ ಮಾಡಿ ತೋರಿಸ್ತೀನಿ ನೋಡಿ.
ಇಂತ ಸುಳಿ ಮಕ್ಕಳ ಮುಂದ ಯಾವತ್ತು ನಾನು.
ಸೊ ಸಾಂಗ್ ಮಾತ್ರ ಚೆನ್ನಾಗೈತೆ. ಸೊ ದಯವಿಟ್ಟು ವೀಡಿಯೋ ಕನಕ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಹೊಸಬ್ರು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಇನ್ನೂ ಮುಂದುವರ ಎಲ್ಲ ಚಾನಲ್ಗಳನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ಒಂದು ಮೆಸೇಜ್ ಮುಖಾಂತರ ನೋಟಿಫಿಕೇಷನ್ ಬರುತ್ತೆ. ಸೊ ಫ್ರೆಂಡ್ಸ್, ಇಷ್ಟೆಲ್ಲ ಆದ ನಂತರ ನೀವು ಇಲ್ಲಿ ಕಾಣಿಸ್ತಲ್ಲ, ಇದ್ರ ಮೇಲೆ ಓಕೆ ಮಾಡಿಕೊಂಡು ನಿಮಗೆ ಬೇಕಾಗಿರೋ ಕ್ವಾಲಿಟಿ ಇಟ್ಕೊಂಡು ನೀವು ವೀಡಿಯೋನ ಅಪ್ಲೋಡ್ ಮಾಡ್ಕೊಳ್ಬೋದು. ಸೊ ಇವಾಗ ಅಪ್ಲೋಡ್ ಮಾಡ್ಕೊತೀನಿ ನೋಡಿ. ಫ್ರೆಂಡ್ಸ್, ಇವಾಗ ಡೌನ್ಲೋಡ್ ಆದ ತಕ್ಷಣ ನೀವು ಸೇವ್ ಮಾಡ್ಕೊಳ್ಬೇಕಪ್ಪ ಅಂತಂದರೆ ಇಲ್ಲಿ ಕಾಣಿಸ್ತಲ್ಲ ಸೇವ್ ಅಂತ, ಇದ್ರ ಮೇಲೆ ಓಕೆ ಮಾಡಿಕೊಂಡ್ರೆ ರೈಟ್ ಮಾಡ್ಕೊ ರೈಟ್ ಮಾಡೋಕ್ಕೆ ಬರುತ್ತೆ. ಸೊ ಅವಾಗ ವೀಡಿಯೋ ಸೇವ್ ಆಗಿರುತ್ತೆ. ಸೊ thank you friends. ಇಷ್ಟವಾದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು. ಇನ್ನು ಮುಂದೆ ಯಾವುದಾದ್ರೂ ನಿಮ್ಮ ಹತ್ರ ವೀಡಿಯೋ ಸಾಂಗ್ಸ್ ಇದ್ದರೆ ನನಗೆ ಸೆಂಡ್ ಮಾಡಿ, ನಾನು ಆದಷ್ಟು ಮಾಡ್ಕೊಡ್ತೇನೆ ವೀಡಿಯೋ. Thank you.